ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಚುನಾವಣೆ ಪ್ರಾರಂಭವಾಗಿದೆ. ಮೇ 7ನೇ ತಾರೀಕು ಶಿವಮೊಗ್ಗ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ನಡೀತದೆ. ಈಗಾಗಲೇ ನಮ್ಮ ಅಭ್ಯರ್ಥಿಯಾದಂಥ ಗೀತಾ ಶಿವರಾಜ್ ಕುಮಾರ್ ಸುಮಾರು ಎರಡನೇ ಸುತ್ತಿನ ಪ್ರವಾಸವನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಮೊದಲನೇ ಸುತ್ತಿನಲ್ಲಿ ನಾವು ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕಾರ್ಯಕರ್ತರ ಸಭೆ ಮತ್ತು ಎಲ್ಲ ಕಡೆನೂ ಕೂಡ ಮುಖಂಡರುಗಳ ಸಭೆಯನ್ನು ಮಾಡಿದ್ದೇವೆ. ಅದರಲ್ಲಿ ಇವತ್ತು ಮುಖ್ಯವಾಗಿ ಈಗಾಗಲೇ ತಮಗೆ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಬರ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿರ್ತಕ್ಕಂಥದ್ದು ಮತ್ತು 5 ಗ್ಯಾರಂಟಿಗಳನ್ನು ಏನು ಕಾಂಗ್ರೆಸ್ ಪಕ್ಷದಿಂದ ನಾವು ಪ್ರಕಟ ಮಾಡಿದ್ದೇವೆ, ಅದು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸುಮಾರು 4,60,000 ಮನೆಗಳಿಗೆ ಇವತ್ತು ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ರೀಚ್ ಆಗಿದೆ. ಈಗಾಗಲೇ ರಾಜ್ಯದ ಗ್ಯಾರಂಟಿ ಒಂದು ಕಡೆ, ಇನ್ನೊಂದು ಕಡೆ ಈಗಾಗಲೇ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಅವರು ಏನು ನಾವು ಹಿಂದೆ ನಮ್ಮ ಚುನಾವಣೆ ಹೋಗಂತ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು ಸೈನ್ ಮಾಡಿರ್ತಕ್ಕಂಥ ಕಾರ್ಡ್ಗಳನ್ನ, ಗ್ಯಾರಂಟಿ ಕಾರ್ಡ್ಗಳನ್ನ ನಾವು ಇಡೀ ಜಿಲ್ಲೆಯಲ್ಲಿ ಸುಮಾರು 50-60 ಸಾವಿರ ಮನೆಗಳಿಗೆ ಅದನ್ನ ರೀಚ್ ಮಾಡ್ತಕ್ಕಂಥ ಕೆಲಸ, ಅಲ್ಲಿ ಅವರ ಯಾವ್ಯಾವ ಸಮಸ್ಯೆಗಳಿದೆ ಅದೆಲ್ಲವನ್ನು ಕೂಡ ನಾವು ರೆಕಾರ್ಡ್ ಮಾಡ್ಕೊ ಬಂದಿದ್ವಿ. ಅದರ ಪರಿಣಾಮವಾಗಿ ಇವತ್ತು ಎಲ್ಲರೂ ಕೂಡ ಫಲಾನುಭವಿಗಳಾಗಿದ್ದಾರೆ. ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಶಕ್ತಿ ಬಂದಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬಂದಿದೆ. ಯಾಕೆಂದ್ರೆ ನಾವು ನುಡಿದಂತೆ ನಡೆದಿದ್ದೇವೆ ಅಂತಕ್ಕಂಥದ್ದನ್ನ ಬೂತ್ ಮಟ್ಟದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರಿಗೂ ಬಹಳಷ್ಟು ಶಕ್ತಿ ಬಂದಿದೆ. ಹಾಗಾಗಿ ಇವತ್ತು ಈಗಾಗಲೇ ಅಖಿಲ ಭಾರತ ಮಟ್ಟದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಕೂಡ ಸೇಮ್ ಅದೇ ತರದ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನ ಇವತ್ತು ರಿಲೀಸ್ ಮಾಡ್ತಾ ಇದ್ದಾರೆ. ನಾವು ಅದನ್ನು ಕೂಡ ಈಗ ನಾಮಿನೇಷನ್ ಮುಗಿಯೋದ್ರೊಳಗಾಗಿ ಅಥವಾ ವಿತ್ಡ್ರಾ ಒಳಗಾಗಿ ನಾವೆಲ್ಲ ಕಾರ್ಡ್ಗಳನ್ನು ಪ್ರತಿ ಬೂತ್ನಲ್ಲೂ ಮನೆ ಮನೆಗೆ ತಲುಪ್ತಕ್ಕಂಥ ಕೆಲಸವನ್ನು ಈಗ ನಾವು ಮಾಡ್ತೇವೆ. ಈಗಾಗಲೇ ಬೂತ್ ಕಮಿಟಿಗಳು ಎಲ್ಲವೂ ಕೂಡ ಇಡೀ ಜಿಲ್ಲೆಯಲ್ಲಿ ಸುಮಾರು 1895 ಬೂತ್ ಕಮಿಟಿಗಳು ಈಗಾಗಲೇ ರೆಡಿ ಆಗಿದ್ದಾವೆ. ಅದರ ಮುಖಾಂತರವಾಗಿ ಪ್ರತಿ ಮನೆಗೆ ಕೂಡ ಅದನ್ನು ತಲುಪ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಈಗಾಗಲೇ ಕೇಂದ್ರದಲ್ಲಿ ಘೋಷಣೆಯಾದಂಥ ಕಾಂಗ್ರೆಸ್ ಪಕ್ಷದ ಸುಮಾರು 25 ಗ್ಯಾರಂಟಿಗಳನ್ನ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಇವತ್ತು ಒಂದು ಮೊದಲನೇದಾಗಿ ಮಹಾಲಕ್ಷ್ಮಿ ಯೋಜನೆ, ಮಹಿಳೆಯರಿಗೆ ಕುಟುಂಬಗಳಿಗೆ ಯಾವುದೇ ಷರತ್ತುಗಳಿಲ್ಲದೆ 1 ಲಕ್ಷ ರೂಪಾಯಿ ಹಣವನ್ನು ವರ್ಷಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದಂತ ಸಂದರ್ಭದಲ್ಲಿ, ಇಂಡಿಯಾ ಗಠಬಂಧನ್ ಸರ್ಕಾರ ಬಂದ್ರೆ, ಅಧಿಕಾರಕ್ಕೆ ಬಂದ್ರೆ ಅದನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಅದರಲ್ಲಿ ಘೋಷಣೆ ಮಾಡಿದ್ದಾರೆ ಈಗಾಗಲೇ ಪ್ರಣಾಳಿಕೆಯಲ್ಲಿ. ಎರಡನೇದಾಗಿ ಏನು ಯುವಕರು ಇವತ್ತು ಡಿಪ್ಲೊಮಾ ಪದವೀಧರರಿದ್ದಾರೆ, 25 ವರ್ಷದ ಯುವಕರಿಗೆ ಸುಮಾರು 1 ಲಕ್ಷ ಸ್ಟೈಪೆಂಡ್ಗಳನ್ನು ಕೊಡ್ತಕ್ಕಂಥ ಭರವಸೆಯನ್ನು ಈಗಾಗಲೇ ಅದರಲ್ಲಿ ಕೊಡಲಾಗಿದೆ. ತಾಲೂಕಿನಲ್ಲೂ ಕೂಡ ಸಮುದಾಯ ಕಾಲೇಜ್ಗಳು ಅಂದ್ರೆ ಸುಮಾರು 12ನೇ ತರಗತಿವರೆಗೂ ಫ್ರೀಯಾಗಿ ಎಜುಕೇಶನ್ ಕೊಡ್ತಕ್ಕಂಥದ್ದು ಮತ್ತು ಶಿಕ್ಷಣ ಏನು ನೀವು ಉನ್ನತ ಶಿಕ್ಷಣಕ್ಕೆ ಎಲ್ಲರಿಗೂ ಏನು ಸಾಲ ಮಾಡಿದ್ದೀರಾ, ಅದರ ಸಾಲ ಮನ್ನಾ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಅದರಲ್ಲಿ ಮುಖ್ಯವಾಗಿ ಘೋಷಣೆ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಸುಮಾರು ರಾಜಸ್ಥಾನದಲ್ಲಿ ಈಗಾಗಲೇ ನಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 25 ಲಕ್ಷ ವಿಮೆಯನ್ನ ಘೋಷಣೆ ಮಾಡಿತ್ತು. ನಗದು ರಹಿತ, ಯಾವುದೇ ಹಣ ಕಟ್ಟಿದ್ರೆ ನಿಮಗೆ 25 ಲಕ್ಷ ಸರ್ಕಾರದ ವತಿಯಿಂದನೇ ಆರೋಗ್ಯ ವಿಮೆಯನ್ನು ಜಾರಿ ಮಾಡಿರ್ತಕ್ಕಂಥದ್ದು, ಅದನ್ನು ಕೂಡ ಈ ಒಂದು ಗ್ಯಾರಂಟಿಯಲ್ಲಿ ನಾವು ಸೇರಿಸಿದ್ವಿ. ಅದರ ಜೊತೆಯಲ್ಲಿ ಈಗಾಗಲೇ ರೈತರಿಗೆ ಏನೀಗ ಬೆಂಬಲ ಬೆಲೆ ಕೊಡ್ತೀವಿ ಅಂತೇಳಿ ಬಿಜೆಪಿಯವರು ಸುಳ್ಳು ಹೇಳಿದ್ದಾರೆ. ಅದಕ್ಕೆ ಇವತ್ತು MSP ಅನ್ನು ಸ್ವಾಮಿನಾಥನ್ ವರದಿಯ ಪ್ರಕಾರವಾಗಿ ನಾವು MSP ಅನ್ನು ಕಾನೂನು ಖಾತ್ರಿ ಕೊಡ್ತಕ್ಕಂಥದ್ದು, ಬೆಂಬಲ ಬೆಲೆ ಕೊಡ್ಲಿಕ್ಕೆ ಅದಕ್ಕೆ ಒಂದು ಆಯೋಗವನ್ನು ರಚನೆ ಮಾಡ್ತಕ್ಕಂಥದಕ್ಕೆ ಈಗಾಗಲೇ ಅದರಲ್ಲಿ ಘೋಷಣೆ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಈಗಾಗಲೇ GST, ಇವತ್ತು GST ಇಂದ ಇಡೀ ಜನಗಳ ಜೀವನ ಅಸ್ತವ್ಯಸ್ತ ಆಗಿದೆ. ಇವತ್ತು ಪ್ರತಿಯೊಂದು ವಸ್ತುಗಳಿಗೂ ಏನು ಸಾಮಾನ್ಯ ಜನ ದಿನನಿತ್ಯ ಉಪಯೋಗಿಸ್ತಕ್ಕಂಥ ವಸ್ತುಗಳಿಗೆ 18ರಿಂದ 28% ನಾವು ಇವತ್ತು ಟ್ಯಾಕ್ಸ್ ಅನ್ನು ಸರ್ಕಾರ ಕಲೆಕ್ಟ್ ಮಾಡ್ತಾ ಇದೆ. ಒಂದು ಎಣ್ಣೆಗೆ ನಿಮಗೆ 30 ರೂಪಾಯಿ ಇದ್ರೆ ಇವತ್ತು ಅದಕ್ಕೆ 100 ರೂಪಾಯಿ ಇದ್ರೆ ಸುಮಾರು 30 ರೂಪಾಯಿಯಷ್ಟು ನಾವೀಗ ಹಣವನ್ನು ಕಟ್ತಕ್ಕಂಥದ್ದು, 130 ರೂಪಾಯಿಗೆ ಎಣ್ಣೆ ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ದಿನಸಿ ಸಾಮಾನು ಇರ್ಬೋದು, ಹೌದು, ಮೆಡಿಸಿನ್ಗಳಿರ್ಬೋದು, ಏನು ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಹುಡುಗರುಗಳು ಬುಕ್ಸ್ ತಗೊಳ್ಳೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ಇವತ್ತು ಏನು ಬಿಜೆಪಿ ನೇತೃತ್ವದ ಸರ್ಕಾರ ಇವತ್ತು ಟ್ಯಾಕ್ಸ್ ಅನ್ನು ಹಾಕಿದೆ, ಅದನ್ನ ಸಂಪೂರ್ಣವಾಗಿ ಬದಲಾವಣೆ ಮಾಡ್ತಕ್ಕಂಥದ್ದು ಅದು ಒಂದು ಬಹಳ ಮುಖ್ಯ ಕೆಲಸ. ಅದರ ಜೊತೆಯಲ್ಲಿ ಈಗಾಗಲೇ ನಾವು ಏನು ಈಗ ಉದ್ಯೋಗಸ್ಥರಿದ್ದಾರೆ, ಇವತ್ತು ನೀವು ಒಂದು 50,000 ರೂಪಾಯಿ ಸಂಬಳ ತಗೊಳ್ತಾ ಇದ್ದೀರಾ, ನಿಮಗೆ ತೆರಿಗೆಯನ್ನು ವಿಧಿಸ್ತಕ್ಕಂಥದ್ರಲ್ಲಿ ಸಂಪೂರ್ಣವಾಗಿ ಒಂದು ಫಿಕ್ಸ್ ತೆರಿಗೆಯನ್ನು ಕೊನೆ ತನಕ ನೀವು ರಿಟೈರ್ಡ್ ಆಗೋವರೆಗೂ ಕೂಡ ಇನ್ಕಮ್ ಟ್ಯಾಕ್ಸ್ ನಲ್ಲಿ ರಿಬೇಟ್ ಕೊಡ್ತಕ್ಕಂಥ ಕೆಲಸವನ್ನು ಅದರಲ್ಲೂ ಅದು ಒಂದು ಭರವಸೆ. ಅದರ ಜೊತೆಯಲ್ಲಿ ಈಗಾಗಲೇ ಏನು SC ST OBC ಎಲ್ಲ ಇದೆ, ಏನೀಗ ಬಹಳಷ್ಟು ಜನ ರಿಸರ್ವೇಶನ್ ಸಿಗದೆ ಬಹಳಷ್ಟು ಸಮುದಾಯಗಳಿಗೆ ಅನ್ಯಾಯ ಆಗಿದೆ. ಅದನ್ನ ಇವತ್ತು 50%ಗಿಂತ ಅಧಿಕವಾಗಿ ಅದನ್ನ ಸರ್ವೆ ಮಾಡಿಸಿ ದೇಶದಲ್ಲಿ ಇರ್ತಕ್ಕಂಥ OBC ಮತ್ತು SC ST ಪರಿಶಿಷ್ಟ ಜಾತ ಎಲ್ಲ ವರ್ಗದ ಜನರಿಗೂ ಸುಮಾರು 50% ಜಾಸ್ತಿ ಮಾಡಲಿಕ್ಕೆ ಸಂವಿಧಾನದಲ್ಲಿ ಬದಲಾವಣೆ ತರ್ತಕ್ಕಂಥದ್ದು. ಅದರ ಜೊತೆಗೆ ಅಂಗನವಾಡಿ ಮತ್ತು ಪಿಂಚಣಿದಾರರಿಗೆ ಇವತ್ತು ಸುಮಾರು 1,000 ರೂಪಾಯಿಯಷ್ಟು ಸರ್ಕಾರದಿಂದ ಪಿಂಚಣಿ ಹೆಚ್ಚಳ ಮಾಡ್ತಕ್ಕಂಥದ್ದು. ಮತ್ತೆ ನರೇಗಾ ಯೋಜನೆಯಲ್ಲಿ ಇವತ್ತೇನು 150 ರೂಪಾಯಿ 180 ರೂಪಾಯಿ ಕೂಲಿ ಇತ್ತು, ಅದನ್ನ 400 ರೂಪಾಯಿಗೆ ಏರ್ಸ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಯುವ ನ್ಯಾಯ, ಮಹಿಳಾ ನ್ಯಾಯ, ಕಾರ್ಮಿಕ ನ್ಯಾಯ ಮತ್ತು ರೈತ ನ್ಯಾಯ. ಅಂದ್ರೆ ನಿಮಗೆ ಏನೇನು ದೌರ್ಜನ್ಯಗಳು ನಡೀತಿದ್ದಾವೆ ಅದಕ್ಕೂ ಕಾನೂನು ರೀತಿಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡ್ತಕ್ಕಂಥದ್ದು. ಮತ್ತೆ ಇವತ್ತು ಏನು ಬಿಜೆಪಿ ಸರ್ಕಾರ ಬಂದ ನಂತರದಲ್ಲಿ ಇವತ್ತು ಏನು ಮೋದಿ ಇವತ್ತು ಕ್ಲೀನ್ ಹ್ಯಾಂಡು, ವಿಶ್ವಗುರು ಅಂತ ಏನ್ ಹೇಳ್ತಾ ಇದ್ರೋ, ಈಗಾಗಲೇ SBI bond, election bond ಅಲ್ಲಿ ಅವರ ಭ್ರಷ್ಟಾಚಾರ ಇವತ್ತು ಜಗಜಾಹಿರವಾಗಿದೆ. ತಮಗೆ ಗೊತ್ತಿದೆ, ಇವತ್ತು ಎಲ್ಲ ಬೋಗಸ್ ಕಂಪನಿಗಳಿಂದ ನಿಮಗೆ ಎಲೆಕ್ಷನ್ ಬಾಂಡ್ ಅನ್ನು ಕಲೆಕ್ಟ್ ಮಾಡಿರ್ತಕ್ಕಂಥದ್ದು ಇಡಿ ಮತ್ತು ಇದರ ಮುಖಾಂತರವಾಗಿ ಅದನ್ನ ರೈಡ್ ಮಾಡಿಸಿ, ಆ ಕಂಪನಿಗಳು ಬೋಗಸ್ ಆದ್ರೂ ಕೂಡ ಅದರಿಂದ ಬಾಂಡ್ಗಳು ಸಾವಿರಾರು ಕೋಟಿ ಬಾಂಡ್ ಅನ್ನು ಕಲೆಕ್ಟ್ ಮಾಡಿದ್ದಾರೆ. ಅದರ ಬಗ್ಗೆ ನಿಮಗೆ ಎನ್ಕ್ವೈರಿ ಮಾಡ್ತಕ್ಕಂಥದ್ದು. ಆಮೇಲೆ PM CARES ಏನು ಕರೋನಾ ಸಂದರ್ಭದಲ್ಲಿ ನಿಮಗೆ PM ಕೇರಿಗೆ ಬಹಳಷ್ಟು ಜನ ಇಡೀ ವಿಶ್ವದಲ್ಲಿ ಹಣವನ್ನು ಕೊಟ್ಟರು. ಅದಕ್ಕೆ ಇವರು ಯಾವುದೋ ಲೆಕ್ಕ ಇಟ್ಟಿಲ್ಲ, ಅದನ್ನ ಏನು ಮಾಡಿದ್ರು ಅಂತ ಇವತ್ತಿನವರೆಗೂ ಒಂದು ಪೈಸದ ಲೆಕ್ಕ ಕೊಟ್ಟಿಲ್ಲ. ಅದರ ಎನ್ಕ್ವೈರಿ ಮಾಡ್ತಕ್ಕಂಥದ್ದು. ಮತ್ತು ನೋಟ್ ಅಮಾನ್ಯೀಕರಣ, ನೀವು ಅಮಾನ್ಯೀಕರಣ ಮಾಡಬೇಕಾದ್ರೆ ಯಾವ ಮಾನದಂಡದ ಮೇಲೆ ಮಾಡಿದ್ದೀರಾ, ಅದರಿಂದ ನಮ್ಮ ಸರ್ಕಾರಕ್ಕೆ ನಮ್ಮ ಜನಗಳಿಗೆ ಏನು ಅನುಕೂಲ ಆಯ್ತು ಅಂತಕ್ಕಂಥ ಸಂಪೂರ್ಣವಾಗಿ ಎನ್ಕ್ವೈರಿ ಮಾಡಬೇಕು ಅಂತೇಳಿ ಈಗಾಗಲೇ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೇ ಅದನ್ನ ಘೋಷಣೆ ಮಾಡಿದೆ. ಅದ್ರ ಜೊತೆಯಲ್ಲಿ ರಫೇಲ್ನಲ್ಲಿ ನಡೆದಂತ ಭ್ರಷ್ಟಾಚಾರಗಳು, ರಫೇಲ್, ನೀವು ಪೆಗಾಸಿಸ್ ಗೂಢಚಾರಿಕೆ, ಇದರಲ್ಲೆಲ್ಲ ನೀವು ಬೇಕಾದಷ್ಟು ಹಿಂಬದಿಯಿಂದ ವಿರೋಧ ಪಕ್ಷಗಳನ್ನು ಹೆದರಿಸಲಿಕ್ಕೆ ಪೆಗಾಸಿಸ್ ಮತ್ತು ನೀವು ರಫೇಲ್ನಲ್ಲಿ ಬಹಳ ದೊಡ್ಡ ಹಗರಣ ನಡೆದಿದೆ. ಅದನ್ನ ಅವತ್ತು ಮುಚ್ಚಾಕ್ತಕ್ಕಂಥದ್ದು ಕೋರ್ಟಿನ ಮುಖಾಂತರವಾಗಿ ಇವತ್ತೇನು ಅದನ್ನು ಮುಚ್ಚಾಕಿದ್ದಾರೆ, ಅವೆಲ್ಲವನ್ನು ಕೂಡ ಅದನ್ನ ಎನ್ಕ್ವೈರಿ ಮಾಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಮಾಡ್ತೇವೆ ಅಂತ ಈಗಾಗಲೇ ಹೇಳಿದ್ದೇವೆ. ಆಮೇಲೆ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಬಡವರಿಗೆ ಉದ್ಯೋಗ ಭರವಸೆ, ನಗರ ಪ್ರದೇಶದಲ್ಲಿ ಏನು ಬಡವರಿದ್ದಾರೆ ಅವರಿಗೆ ಉದ್ಯೋಗ ಭರವಸೆಯನ್ನು ಕೂಡ ಅದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಸುಮಾರು 10 ವರ್ಷದಲ್ಲಿ ಇಂಡಿಯಾ ಗಠಬಂಧನ್ ಸರ್ಕಾರ ಬಂದ 10 ವರ್ಷದಲ್ಲಿ ಸುಮಾರು 23 ಕೋಟಿ ಬಡ ಜನರಿಗೆ ಬಡತನ ರೇಖೆಯಿಂದ ಮೇಲೆತ್ತಲಿಕ್ಕೆ ಅವರಿಗೆ ಕೂಡ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು. ಹೀಗೆ ಸುಮಾರು 25 ಗ್ಯಾರಂಟಿಗಳನ್ನು ಕೂಡ ಇವತ್ತು ಮನೆ ಮನೆಗೆ ನಾವು ಹೋಗಿ ಆ ಕಾರ್ಡ್ಗಳನ್ನು ಕೊಡ್ತಕ್ಕಂಥದ್ದು. ಅದರ ಮುಖಾಂತರವಾಗಿ ಇವತ್ತು ನಾವು ಮತ ಕೇಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ.